A P J Abdul Kalam. Doctor A P J Abdul Kalam ಅವರ ಜೀವನವು ಸ್ಫೂರ್ತಿದಾಯಕ ಕಥೆಗಳಿಂದ ತುಂಬಿದೆ. ಅವರು ಅತ್ಯಂತ ಸರಳ ಕುಟುಂಬದಿಂದ ಬಂದವರು. ಆದರೆ ಅವರ ಛಲ ಮತ್ತು ಪರಿಶ್ರಮದಿಂದಾಗಿ ಭಾರತದ ರಾಷ್ಟ್ರಪತಿಯಾಗುವವರೆಗೆ ಬೆಳೆದರು. ಬಾಲ್ಯ ಮತ್ತು ಶಿಕ್ಷಣ. ಕಲಾಂ ಅವರು ಸಾವಿರದ ಒಂಬೈನೂರ ಮೂವತ್ತೊಂದು ಅಕ್ಟೋಬರ್ ಹದಿನೈದರಂದು ತಮಿಳುನಾಡಿನ ರಾಮೇಶ್ವರಂನಲ್ಲಿ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ದೋಣಿಗಳನ್ನು ಬಾಡಿಗೆಗೆ ನೀಡುವ ಕೆಲಸ ಮಾಡುತ್ತಿದ್ದರು. ಕಲಾಂ ಅವರು ಓದಲು ಮತ್ತು ಬರೆಯಲು ತುಂಬ ಆಸಕ್ತಿ ಹೊಂದಿದ್ದರು. ಅವರ ಶಾಲಾ ದಿನಗಳಲ್ಲಿ ಅವರು ಪಕ್ಷಿಗಳನ್ನು ಹೇಗೆ ಹಾರುತ್ತವೆ ಎಂಬುದನ್ನು ನೋಡುತ್ತಾ ವಿಜ್ಞಾನಿ ಬಗ್ಗೆ ಆಸಕ್ತಿ ಬೆಳೆಸಿಕೊಂಡರು. ಭಾರತದ ರಾಷ್ಟ್ರಪತಿಯಾಗಿ ಎರಡು ಸಾವಿರದ ಎರಡರಲ್ಲಿ ಡಾಕ್ಟರ್ ಕಲಾಂ ಅವರು ಭಾರತದ ಹನ್ನೊಂದನೇ ರಾಷ್ಟ್ರಪತಿಯಾಗಿ ಆಯ್ಕೆಯಾದರು. ಕಲಾಂ ಅವರು ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಏಳರವರೆಗೆ ಭಾರತದ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದರು. ರಾಷ್ಟ್ರಪತಿಯಾಗಿ ಅವರು ಶಿಕ್ಷಣ ಮತ್ತು ವಿಜ್ಞಾನವನ್ನು ಉತ್ತೇಜಿಸಲು ಕೆಲಸ ಮಾಡುತ್ತಿದ್ದರು. ಅವರ ಭಾಷಣಗಳನ್ನು ಮತ್ತು ಬರಹಗಳನ್ನು ಯುವಜನರಿಗೆ ಬಹಳ ಸ್ಫೂರ್ತಿದಾಯಕವಾಗಿದ್ದವು. ಅವರಿಗೆ ಯಾವಾಗಲೂ ಹೊಸ ವಿಷಯಗಳನ್ನು ಕಲಿಯುವ ಬಯಕೆ. ಅವರ ಜೀವನವು ಪ್ರತಿಯೊಬ್ಬರಿಗೂ ಒಂದು ದೊಡ್ಡ ಸ್ಫೂರ್ತಿ. ಅವರ ಜೀವನವು ಮತ್ತು ಕಾರ್ಯಗಳು ಎಂದೆಂದಿಗೂ ಸ್ಮರಣೀಯವಾಗಿರುತ್ತವೆ. ಅವರಿಗೆ ಭಾರತ ರತ್ನ, ಪದ್ಮಭೂಷಣ ಮತ್ತು ವಿಭೂಷಣ ಪ್ರಶಸ್ತಿಗಳನ್ನು ನೀಡಲಾಗಿದೆ. ಅಬ್ದುಲ್ ಕಲಾಂ ಅವರು ತಮ್ಮ ಸರಳತೆ, ಜ್ಞಾನ ಮತ್ತು ದೇಶಭಕ್ತಿಯಿಂದಾಗಿ ಭಾರತಾದ್ಯಂತ ಅಪಾರ ಗೌರವ ಮತ್ತು ಪ್ರೀತಿಯನ್ನು ಗಳಿಸಿದರು. ಅವರ ಜೀವನ ಮತ್ತು ಸಾಧನೆಗಳು ಇಂದಿಗೂ ಯುವ ಜನತೆಗೂ ಸ್ಫೂರ್ತಿಯಾಗಿವೆ.